ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಅಡುಗೆ ಮನೆ. ನಮ್ಮ ಡ್ರಗ್ ಹೌಸ್ಗೆ ಹೋದಾಗ ಅಲ್ಲಿ ಸಿಕ್ಕುವುದೇ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಸಿಗ್ತವೆ. ಈ ಒಂದು ಬೆಳ್ಳುಳ್ಳಿಯಲ್ಲಿ ಅಲಸಿನೆಂಬ ಒಂದು ರಸಾಯನ ಇದೆ. ಈಗ ಅದೇನೋ ಮಹಮ್ಮಾರಿ ಮತ್ತೆ ಬಂದಿದೆ ಅಂತಾರೆ, ಬರ್ತಾಯಿದೆ ಅಂತಾರೆ, ಬಂದಿದೆ ಅಂತಾರೆ. ಅದನ್ನು ತಡೆಗಟ್ಟಲು ನಮ್ಮನೆಯಲ್ಲಿ ಅನೇಕ ರೀತಿಯ ವಸ್ತುಗಳಿದೆ. ಆ ವಸ್ತುಗಳಲ್ಲಿ ಇದು ಒಂದು. ಈ ಬೆಳ್ಳುಳ್ಳಿಯನ್ನು ನಾವು ಸೇವನೆ ಮಾಡ್ತಾ ಬಂದರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದು ಕ್ಯಾನ್ಸರ್ ನಿವಾರಣೆಯೂ ಆಗುತ್ತೆ, ಎಲ್ಲ ನೋವುಗಳಿಗೂ ಆಗುತ್ತೆ, ಬಿಪಿ ಶುಗರು ಎಲ್ಲಕ್ಕೂ ಇದು ಸರ್ವ ಇದಕ್ಕೂ ಇದೊಂದು ಔಷಧಿ ಆಗ್ತದೆ, ದಿವ್ಯ ಔಷಧಿ. ಆದ್ರೂ ಅದರಲ್ಲೂ ಈ ಸಾವಯವ ಕೃಷಿಯಲ್ಲಿ ಬೆಳೆಸಿರ್ಬೇಕಿದು. ರಾಸಾಯನಿಕ ಅದು ಇದು ಮದ್ದುಗಳು ಹಾಕಿ ಬೆಳೆಸಿರಬಾರ್ದು. ಈ ಸಾವಯವ ಕೃಷಿಯಲ್ಲಿ ಬೆಳೆಸಿ ನಾವು ಅದನ್ನು ಸೇವನೆ ಮಾಡ್ತಾ ಬಂದರೆ ನಾವು ಅಂದುಕೊಟ್ಟಿದ್ದು ಅಂದುಕೊಂಡಿದ್ದೆಲ್ಲ ನಾವು ಸಾಧನೆ ಮಾಡ್ಬೋದು ಸ್ನೇಹಿತರೆ. ಏನಿಲ್ಲ, ಇದೇ ಬೆಳ್ಳುಳ್ಳಿ ನಮ್ಮ ಪಾಟಲ್ಲಿ ಅಲ್ಲೊಂದಲ್ಲೊಂದು ಇಟ್ಬಿಟ್ರೆ ಸಾಕು, ಅದರಿಂದ ಅಷ್ಟೇ ಸಿಗಿ ನಮ್ಗೆ ಬೇಕಾದ ಸಿಗ್ತವೆ. ಮನ್ ನಮ್ಮ ಮನೆಯೆಲ್ಲ ಮಾಡ್ಕೋಬೋದು. ಮತ್ತು ಈ ಬೆಳ್ಳುಳ್ಳಿ ಮೂರು ಮೂರು ಎಸಳನ್ನು ಪ್ರತಿನಿತ್ಯ ಯಾವುದೋ ಮುಖಾಂತರ ಸೇವನೆ ಮಾಡ್ತಾ ಬಂದರೆ, ಆದರೆ ಜಜ್ಜಬಾರದು, ಆದರೆ ಅಲ್ಪ ಸ್ವಲ್ಪ ಬೆ ಏನೋ ನಿಮ್ಮಿಷ್ಟ ಬೇಯಿಸ್ಕೊಳ್ಳಿ. ಅಥವಾ ಅನ್ನ ಎಲ್ಲ ಆದಮೇಲೆ ಇನ್ನೇನು ತಟ್ಟೆ ಮುಚ್ತಾರಲ್ಲ, ಆ ಟೈಮಲ್ಲಿ ಸ್ವಲ್ಪ ಡೀಪಾಗಿ ಹಾಕ್ಬಿಟ್ರೆ ಒಂದಷ್ಟು ಒಂದು ಐದಾರು ನಿಮಿಷದಲ್ಲಿ ಅದು ಫುಲ್ ಬೆಂದೋಗ್ತದೆ. ಅದನ್ನು ಸೇವನೆ ಮಾಡ್ಬೋದು. ಯಾವುದ್ರ ಮುಖಾಂತರ ಇದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಯಾವಾಗ ಇಮ್ಯುನಿಟಿ ಜಾಸ್ತಿ ಆಗುತ್ತೋ ಯಾವ ಕಾಯಿಲೆ ಕಸಾರಲು ಬರೋಲ್ಲ. ಇದು ಪ್ರತಿಯೊಂದಕ್ಕೂ ಬಿ ಪಿಗೂ ಆಗುತ್ತೆ, ಶುಗರ್ಗೂ ಆಗುತ್ತೆ, ಪ್ರತಿಯೊಂದಕ್ಕೂ ಆಗುತ್ತೆ. ಈ ಹೃದಯಕ್ಕೆ ಸಂಬಂಧಪಟ್ಟ ಮತ್ತು ಕ್ಯಾನ್ಸರ್ಗೆ ನಾನಾ ರೀತಿ ನಾನಾ ರೀತಿ ಕಾಯಿಲೆಗಳಿದು ದಿವ್ಯ ಔಷಧ ಮತ್ತು ಅವಯವಗಳನ್ನು ಚೆನ್ನಾಗಿಟ್ಕೊತದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.